ತಾತಂಗೂ ಎರಡೇ ಹಲ್ಲಿರೋದು.
ಶೇಮ್ಫುಲ್ ಅನ್ಕೋತಾರೆ, ಬಟ್ ನೋಡಿ ಬೇರೆಯವರೆಲ್ಲ ಬಂದು ಹೆಂಗ್ ಕಲಿತಾ ಇದ್ದಾರೆ ಕನ್ನಡ.
ಬಂದಿದ್ರೆ ಮಗ್ಗೆ ಸಂತೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಹೇಳ್ತಾ ಇದ್ದೀವಿ.
ಹಾಸನ್ ನ್ಯೂಸ್ಗೋಸ್ಕರ ನಮಗೆ ಇವಾಗ ಟೆನ್ ರುಪೀಸ್ ಡಿಸ್ಕೌಂಟ್ ಬೇರೆ ಕೊಡ್ತಿದ್ದಾರೆ.
ವ್ಯಾಪಾರ ಮಾಡ್ತಾರೆ, ಫುಲ್ ರೇಟಿಗೆ ಕೊಡೋದಿಲ್ವಪ್ಪ ಇದು ಅಂತ ಕೇಳ್ತಾರೆ ಕಸ್ಟಮರ್ಸು. ಇಲ್ಲ, ಸತ್ಯಾಗ್ಲೂ ಬರಲ್ಲ ಅಂತ. ಅದರಲ್ಲಿ ಸತ್ಯ ಇದೆಯಲ್ಲ, ಅದು ಸುಳ್ಳು. ಅದ್ರ
ಏನು ಮಾಡ್ಸಲ್ಲ, ಆದಾಯ ಜಾಸ್ತಿ ಐತೆ ನಮ್ಮ ಮಗ್ಗೆಲ್ಲಿ, ಏನು ಮಾಡ್ಸಲ್ಲ.
ನೋಡಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಆದ್ರೆ ಸಂತೆ ಸಂಬಂಧನ ಬೆಸೀತು.
ನಾನು ಒಂದು ವ್ಯಾಪಾರಸ್ಥ, ವ್ಯಾಪಾರ ಮಾಡೋದು ನನ್ನ ಒಂದು ಧರ್ಮ, ಇದು ಪರಿಶ್ರಮ ಇದೆಯಲ್ಲ, ಅದು ನನ್ನ ಜೀವನಕ್ಕೆ ಒಂದು ಪೂಜೆ ಅದು.
ನಮಸ್ಕಾರ ಹಾಸನ.
ನಮಸ್ಕಾರ ಹಾಸನ, ನೀವೆಲ್ಲರೂ ನಮ್ಮ ಸಂತೆ ಸೀರೀಸ್ನ ತುಂಬಾ ಇಷ್ಟಪಟ್ಟಿದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮೂರ್ ಸಂತೆಗೆ ಬನ್ನಿ ಅಂತ ಕರೆದಿದ್ದೀರಾ. ಸೊ ನಾನು ಮಿಸ್ ಬೈ ಇವತ್ತು ನಿಮ್ಮೂರ್ ಸಂತೆಗೆ ಬರ್ತಾ ಇದ್ದೀವಿ.
ನೀವೆಲ್ಲರೂ ಮಗ್ಗೆ ಸಂತೆಗೆ ಬನ್ನಿ ಅಂತೆಲ್ಲ ಕಾಮೆಂಟ್ಸ್ ಮಾಡಿದ್ವಿ. ಅದಕ್ಕೆ ನಾವು ಇವಾಗ ಹಾಸನಿಂದ ಆಲ್ಮೋಸ್ಟ್ ಥರ್ಟಿ ಕಿಲೋಮೀಟರ್ಸ್ ಇದೆ, ಅದಕ್ಕೆ ನಾವು ನಿಮ್ಮ ಸಂತೆಗೆ ಬರ್ತಾ ಇದ್ದೀವಿ. ನೋಡೋಣ ಹೇಗೆ welcome ಆಗುತ್ತೆ ಮತ್ತು ಏನೇನು ಥಿಂಗ್ಸ್ ಡಿಫ್ರೆಂಟ್ ಇದೆ. ಎಲ್ಲರೂ ತುಂಬ ಹೇಳ್ತಾ ಇದ್ರು, ಹೊಗಳ್ತಾ ಇದ್ರು ಆ ಸಂತೆ ಬಗ್ಗೆ. So we are coming.
ಮಗ್ಗೆ ಸಂತೆ ಬಂದಿದ್ರೆ ಮಗ್ಗೆ ಸಂತೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಹೇಳ್ತಾ ಇದ್ದೀವಿ.
ಎಲ್ಲ ಹೋಗೋದು ಸಂತೆಗೆ? ಹೆಂಗ್ ಹೋಗೋದು
ರೈಟ್ ಸೈಡಿಗೆ ಹೋಗ್ಬೇಕು.
ಸಂತೆಗೆ? ಹಿಂಗ
ಹಾಂ, ಆ ಕಡೆ ರೈಟ್ ಸೈಡಿಗೆ ಹೋಗ್ಬೇಕು.
ಸಂತೆ ಹೆಂಗಿದೆ?
ಸಂತೆ ಭಾರಿ ಚೆನ್ನಾಗಿದೆ, ಬನ್ನಿ ಹೋಗ್ಬರೋಣ.
ಬನ್ನಿ ನೀವು ಹೋಗೋಣ.
ನಾವು ಈಗ ಮಗ್ಗೆ ಸಂತೆಗೆ ರೀಚ್ ಆಗಿದ್ದೀವಿ. ಅಲ್ಲಿ ಏನೇನು ನಡೀತಾ ಇದೆ ವ್ಯಾಪಾರಗಳು ಅಂತ ಕುತೂಹಲದಿಂದ ನೋಡೋಕೆ ಹೊರಟಿದ್ದೀವಿ. ಮುಂದೆ ಏನಾಗುತ್ತೆ ನೋಡೋಣ.
Let's get started. Actually ನಾವಿಬ್ರು ಶಾಕ್ ಆದ್ವಿ ಒಳಗಡೆ ಬಂದ್ಬಿಟ್ಟು, ಯಾಕೆ
ಎಂಟ್ರೆನ್ಸ್ ಅಲ್ಲಿ ಇಷ್ಟೇ ಚಿಕ್ಕದು ಕಾಣಿಸ್ತಾ ಇದೆಯಲ್ಲ, ಇದೇನಾ ತಪ್ಪಾಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡ್ವಿ.
ಬೇರೆ ಕಡೆ ಬಂದಿದೀವ ಅಂತ.
ಒಂದ್ಸಲಿ ಹಾ ಒಂದ್ಸಲಿ ಎಂಟರ್ ಆದ್ರೆ ಮುಗಿಯೋದು ಕಾಣಿಸ್ತಾನೆ ಇಲ್ಲ ಇಲ್ಲಿ, ಅಷ್ಟೊಂದು ಜಾಸ್ತಿ ಇದೆ.
ತುಂಬಾ ದೊಡ್ಡ ಸಂತೆ ಇದೆ ಮಗ್ಗೆ ಸಂತೆ, ಬನ್ನಿ ನೋಡೋಣ.
ನಮಸ್ಕಾರ ಅಂಕಲ್, ನಿಮ್ಮ ಹೆಸರು?
ನಮಸ್ಕಾರ. ಕೆ ಟಿ ಸೋಮಣ್ಣ, ಕಿರಿಗಡ್ಲು, ಆಲೂರು ತಾಲೂಕು, ಹಾಸನ ಜಿಲ್ಲೆ.
ಎಲ್ಲಿಂದ ನೀವು? ಹಾಸನಿಂದ ಇಲ್ಲಿ ಇದು ಮಾಡಕ್ಕೆ ಬರ್ತೀರಾ?
ವ್ಯಾಪಾರ ಮಾಡಕ್ಕೆ ಬಂದಿದ್ದೀವಿ.
ಹೆಂಗಿದೆ ಅಂಕಲ್ ಇಲ್ಲಿಂದ ವ್ಯಾಪಾರ?
ನಡೀತು, ಪರವಾಗಿಲ್ಲ, ಸಾಧಾರಣ ನಡೀತೀವಿ.
ಪರವಾಗಿಲ್ವಾ? ಬೇರೆ ಕಡೆ ಎಲ್ಲ ನೀವು ಹೋಗ್ತೀರಾ?
ಹೋಗ್ತೀವಿ.
ಇಲ್ಲಿ ದೊಡ್ಡದಿದೆ ಅಂತ ಎಲ್ಲ ಸಂತೆ ತುಂಬಾ ದೊಡ್ಡದಾಗುತ್ತಾ ಇಲ್ಲಿ ಕಂಪ?
ಇದೆ ಮಗ್ಗೆಗೆ ಹೋಗ್ತೀವಿ. ಇದು ಮಗ್ಗೆ, ಡ್ಯಾಮ್ಗೊರೂರು, ಮೊಸಳೆ ಹೊಸಳ್ಳಿ, ಹಾಸನ ಅಲ್ಲೆಲ್ಲ ಮಾಡ್ತೀವಿ.
ಹಾ ಹಾ ಅಲ್ಲೆಲ್ಲ ಹೋಗ್ತೀರಾ? ಹಾ ಹಾ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ವ್ಯಾಪಾರ?
ನಾವು ಹಾಸನೆಲ್ಲ ಒಂದು ಇಪ್ಪತ್ತೈದು ವರ್ಷದಿಂದ ಮಾಡಿದ್ರೆ, ಇಲ್ಲಿ ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹೆಂಗಿದೆ ಬಿಸ್ನೆಸ್ ಇವಾಗ?
ಸಾಧಾರಣ ಪರವಾಗಿಲ್ಲ, ನಡೀತೈತಿ.
ಮೊದಲು ಚೆನ್ನಾಗಿತ್ತಾ, ಇವಾಗ ಚೆನ್ನಾಗಿದೆಯಾ?
ಮೊದಲು ಚೆನ್ನಾಗಿತ್ತು, ಈಗ ಈ ಕೊರೋನಾ ಬಂದಮೇಲೆ ಸ್ವಲ್ಪ ಬಿಸ್ನೆಸ್ ಕಡಿಮೆ ಆಗಿದೆ.
ಹಾ ಕಡಿಮೆ ಆಗಿದೆ. ಜನ ಎಲ್ಲ ಬರ್ತಾ ಇದ್ದಾರಾ ಅಥವಾ ಜನ ಕಮ್ಮಿ ಆಗಿದ್ದಾರಾ?
ಬರ್ತದೆ, ಬರ್ತಾಯಿದ್ದಾರೆ ಎಲ್ಲ.
ಹಾ
ಈಗ ಹಳ್ಳಿ ಮೇಲೆ ಹೋಯ್ತಾರಲ್ಲ, ಕೊರೋನಾ ಅಂತ ಬೆಂಗಳೂರಲ್ಲೆಲ್ಲ ಬಂದು ಹಳ್ಳಿಲೆಲ್ಲ ವ್ಯಾಪಾರ ಮಾಡ್ತಾರೆ.
ಹಾ ಹಾ
ಅದರಿಂದ ಇಲ್ಲಿ ಜನ ಕಡಿಮೆ, ಆದಷ್ಟು ನಡೀತೈತಿ.
ಹೌದಾ?
ಹ್ಞೂ,
ಬೇರೆ ಏನು ಸಮಸ್ಯೆ ಇದೆ ಏನಾದ್ರು? ಬೇರೆ ಕಡೆ ಏನು ಸಮಸ್ಯೆ ಇದೆಯಾ ನಿಮಗೆ ಇಲ್ಲಿ ಏನಾದ್ರು?
ಸಮಸ್ಯೆ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ.
ಏನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ವ್ಯಾಪಾರ ಮಾಡೋಕ್ಕೆ ಇಂಟ್ರೆಸ್ಟು. ಇಲ್ಲಿ ಇರೋರು ಮಗ್ಗೆ ಸಂತೆಯಲ್ಲಿ ಒಳ್ಳೆ ಜನ, ಅಸ್ಸಾಂ ವಿತ್ ಬಿಹಾರದವರೆಲ್ಲ ಇದ್ದಾರೆ. ಅವರು ನಮ್ಮ ಹತ್ರ ಹೇಳಿದ ರೇಟಿಗೆ ಖರೀದಿ ಮಾಡ್ಕೊ ಹೋಗ್ತಾರೆ. ಜೇ ಜೇ ಹೋಗಿ ಜೇ ಬಿಡಿ ಅತ್ಲಾಗಿ ಮನೆಗೆ ಹೋಗೋಣ. ಅವರು ಹೋಗವ ಬಾರವ ಇಲ್ಲಿ.
ಆದ್ರಿಂದ ನಮಗಿಲ್ಲಿ ವ್ಯಾಪಾರ ಮಾಡೋಕ್ಕೆ ಖುಷಿ. ಮಲೆನಾಡಾದ್ರೂ ಒಳ್ಳೆ ವ್ಯಕ್ತಿಗಳಿದ್ದಾರೆ, ಒಳ್ಳೆ ಜನ ಇದ್ದಾರೆ.
ಹೇಳವ್ವ.
ನೋಡಿದೀರಾ ನಮ್ನ?
ಹಾಂ, ನೋಡಿದ್ದೀನಿ ಕಣವ್ವ.
ಎಲ್ಲಿ ನೋಡಿದೀರಾ?
ಹಾಸನದಲ್ಲಿ, ಹಾಂ, ಮಂಗ್ಳವಾರ ಸಂತೆಲಿ.
ಹಾಸನ್ ಸಂತೆಯಲ್ಲಿ, ಮಂಗಳವಾರ ಸಂತೆಯಲ್ಲಿ ನೋಡಿದೀರಾ?
ಹಾಂ,
ಹೆಂಗ ಅನ್ಸ್ತಿದೆ ನಾವ್ ಈ ತರ ವಿಡಿಯೋ ಮಾಡ್ತಿದೀವಲ್ಲ ಸಂತೆಗೆ ಬಂದು?
ಒಳ್ಳೆ ಒಳ್ಳೇದು ಆಗ್ತೈತೆ ಕಣವ್ವ.
ಹೌದಾ?
ಹಾಂ,
ಈ ವಿಡಿಯೋ ಮಾಡೋದ್ರಿಂದ ಏನ್ ಲಾಭ ಆಗ್ಬೋದು ಜನರಿಗೆ?
ಎಲ್ಲರಿಗೂ ಒಳ್ಳೇದಾಗಬೇಕು. ಜಾಗ ಇದೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು, ಎಲ್ಲ ಇದು ಮಾಡಬೇಕು, ಜನ ಬರಬೇಕು, ವ್ಯಾಪಾರ ಮಾಡಬೇಕು, ಕ್ಲೀನಾಗಿ ಹೋಗ್ಬೇಕು.
ಹೌದಾ?
ಹ್ಞೂ, ನಾವು Hassan.
ನೀವು ಯಾವ ಊರಿಂದ ಬರೋದಮ್ಮ? Thank you so much. ನೀವು ಒಂದ್ ದಿನಕ್ಕೆ ಎಷ್ಟು ದುಡಿಬೋದು ಸಂತೆನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ರೆ ಲಾಭ ಅಂತ?
ಲಾಭ ಅಂತ ಒಂದು ಐನೂರು ಆರುನೂರು ರೂಪಾಯಿ ದುಡಿಬೋದು. ಎಲ್ಲ ಖರ್ಚು ಕಳ್ದು, ಖರ್ಚು ಅಲ್ಲದೆ ಎಲ್ಲ ಕಳ್ದು ಒಂದು ದಿನಕ್ಕೆ.
ಲಾಭ ಅಂತ ಕಳ್ದು ಒಂದ್ ದಿನಕ್ಕೆ ಎಷ್ಟು ಸಂತೆಗಳಿಗೆ ಹೋಗ್ತೀರಾ?
ನಾವು ಮಂಗಳವಾರ ಸೋಮವಾರ ಬಿಡ ದಿವಸ ಮಂಗ ಸಂತೆ ಮಾರ್ಕೆಟು.
ಮಾರ್ಕೆಟಾ?
ಹಾಂ,
ನಿಮಗೇನು ಖುಷಿ ಅನ್ಸುತ್ತೆ ಈಗ ಸಂತೆಲಿ?
ನಾವು ವ್ಯಾಪಾರ ಮಾಡಿ ಜನ ಬರ್ತಾರಲ್ಲ, ಅದೇ ಖುಷಿ ಕಣವ್ವ.
ನೆನೆಸ್ಕೊಂಡ್ ಬರ್ತಾರಾ? ಈಗ ನಾನು ವ್ಯಾಪಾರ ಮಾಡ್ತೀನಿ, ನಂಗೆ ನೂರ್ ನೂರ್ ಗ್ರಾಮ್ದ ಎರಡು ಕಡಲೆ ಬೀಜ ಕೊಡಿ. ಮಗ್ಗೆ ಸಂತೆಲಿ ತುಂಬಾ ಜನ ಇದ್ದಾರೆ. ನನ್ ಗಂಡಸಿ ಸಂತೆ ಬಿಟ್ರೆ ಈ ಸಂತೆಲೇ ಜನನ ನೋಡಿದ್ದು.
ತುಂಬಾ ಜನ, ತುಂಬಾ ರಶ್ ಇದೆ.
ಆ, ತುಂಬಾ ರಶ್ ಇದೆ. ಇವನ್ ಸಂತೆಪೇಟೆ ಸಂತೆಲೂ ನಾವ್ ಇಷ್ಟು ರಶ್ ನೋಡಿರ್ಲಿಲ್ಲ.
ಇವರೆಲ್ಲ ಅಸ್ಸಾಮಿಂದ ಬಂದು
ತುಂಬಾ ಕ್ರೇಜ್ ಇದೆ ಸಂತೆಗೆ. ಅವರು ನಮ್ಮ Hassan News ಪೇಜ್ನ ಫೇಸ್ಬುಕ್ ಅಲ್ಲಿ ಓಪನ್ ಮಾಡಿಸ್ಕೊಂಡು ಫಾಲೋ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹಾಯ್ ಬ್ರೋ, ಕ್ಲಿಕ್ ಹಾಯ್.
ಇವಾಗ ನಾವು ನಾವು ನಮ್ ಜನನೇ ಮಾತಾಡೋದ್ ಕನ್ನಡ ಕಷ್ಟ ಅಂತೆ. ಇವರೆಲ್ಲ ನೋಡಿ ಕನ್ನಡ ಆತ ಅಪ್ಕೋ ಕನ್ನಡ ಬರುತ್ತಾ? ಎಷ್ಟು ಬರುತ್ತೆ? ಸ್ವಲ್ಪ ಸ್ವಲ್ಪ. ನೋಡಿ, ಇವರೆಲ್ಲ ಹೆಂಗ್ ಕಲಿತಾ ಇದ್ದಾರೆ. ನಮ್ ಜನನು ನಾವು ಬೇಗ ಬೇಗ ಜಾಸ್ತಿ ಕಲ್ಬಿಟ್ಟು ಕನ್ನಡ ಜಾಸ್ತಿ ಮಾತಾಡ್ಬೇಕು. ಇವರೆಲ್ಲ ಬಂದಿನೇ ಕಲಿತಾ ಇದ್ದಾರೆ. ನಮ್ ಜನಕ್ಕೆ ನಾವು ಮಾತಾಡಕ್ಕೆ ಶೇಮ್ಫುಲ್ ಅನ್ಕೋತಾರೆ, ಬಟ್ ನೋಡಿ ಬೇರೆಯವರೆಲ್ಲ ಬಂದು ಹೆಂಗ್ ಕಲಿತಾ ಇದ್ದಾರೆ ಕನ್ನಡ. ಅಂಕಲ್, ನೀವು ಫಸ್ಟಿಂದಾನು ಬರ್ತಾ ಇದ್ದೀರಾ ಅಲ್ಲ, ಚೈಲ್ಡ್ಹುಡ್ ಇಂದಾನು, ಇದು ಇವಾಗ ಆವಾಗ ಸಂತೆಗೆ ಏನ್ ಡಿಫ್ರೆನ್ಸ್ ಇದೆ?
ನಾನು ಗಣಸಿ ಸಂತೆ ನೋಡಿದ್ದೀನಿ. ಆ ಗಣಸಿ ಸಂತೆ ನಂಬರ್ ಒನ್ ಸಂತೆ ಇನ್ ಕರ್ನಾಟಕದಲ್ಲಿ. ಅದು ದೊಡ್ಡ, ತುಂಬ ದೊಡ್ಡ ಸಂತೆ. ಇದು ಇಂಪ್ರೂವ್ಮೆಂಟ್ಸ್ ಆಗಿದೆ, ಪರವಾಗಿಲ್ಲ. ಆ, ಈ ಸಂತೆಗಳಿಗೂ ಸಹ ಎಲ್ಲರೂ ಬರಬೇಕು. ಯಾಕೆ ಅಂದರೆ ಬೇರೆ ಕಡೆ ನೋಡ್ಕೊಂಡ್ರೆ ಸಂತೆಯಲ್ಲಿ ಸಾಮಾನೆಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ. ಆ, ಇದು ಎಲ್ಲರೂ ಸಹ ಸದುಪಯೋಗ ಪಡಿಸ್ಕೋಬೇಕು. ಯಾಕಪ್ಪ ಅಂತ ಅಂದರೆ ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಸಂತೆ ತುಂಬ ಚೀಪು ಎಲ್ಲ ವಸ್ತುಗಳೆಲ್ಲ.
ಮಗ್ಗೆ ಸಂತೆಗೆ ಬಂದ್ಮೇಲೆ ಗೊತ್ತಾಯ್ತು ನಮಗೆ ಇಲ್ಲಿ ಕರ್ನಾಟಕದವ್ರಿಗಿಂತ ಅಸ್ಸಾಂ ಅವ್ರು ಜಾಸ್ತಿ ಬಂದು ವ್ಯಾಪಾರ ಮಾಡ್ತಾರೆ, ತಗೋತಾರೆ ಅಂತ. ಇವಾಗ ನಾವೊಂದು ದಿನಸಿ ಅಂಗಡಿಗೆ ಬಂದಿದ್ದೀವಿ, ಅವ್ರನ್ನ ಕೇಳೋಣ ಏನು ಸ್ಪೆಷಾಲಿಟಿ ಮಗ್ಗೆ ಸಂತೆದು ಆ್ಯಂಡ್ ವ್ಯಾಪಾರನೂ ಮಾಡೋಣ. ನಮಸ್ತೆ, ಮಗ್ಗೆ ಸಂತೆ ಸ್ಪೆಷಾಲಿಟಿ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾಂ, ನಮಸ್ತೆ, ಹೇಳಿ. ಏನು ಹೇಳೋಣ ಅಂದರೆ, ಅಸ್ಸಾಮವರು ಜಾಸ್ತಿ ಇದ್ದಾರೆ, ಅಸ್ಸಾಮವ್ರು ಜಾಸ್ತಿ ಇದ್ದಾರೆ. ನಮ್ಮ ಲೋಕಲ್ ಜನ ಯಾರೂ ಬರ್ತಾಯಿಲ್ಲ ಸಂತೆ ಕಡೆ. ಇಡೀ ಹಾಸನ್ ಡಿಸ್ಟಿಕ್ ಇಡೀ ಹಾಸನ್ ಡಿಸ್ಟಿಕ್ಕಲ್ಲಿ ಅಸ್ಸಾಮವ್ರು ಜಾಸ್ತಿ ಇದ್ದಾರೆ. ಅಸ್ಸಾಮವರು ಬಾಳುಪೇಟೆ, ಮಗ್ಗೆ, ಆಲೂರು, ಸಕಲೇಶ್ಪುರ, ಅರೇಹಳ್ಳಿ, ಬಿಕ್ಕೋಡು, ಆಮೇಲೆ ಅರಸೀಕೆರೆ, ದುದ್ದ ಈ ಕಡೆ ಎಲ್ಲ ಇದ್ದಾರೆ ಅಸ್ಸಾಮವರು. ನಮ್ಮ ಲೋಕಲ್ ಗಿರಾಕಿ ಯಾರೂ ಬರ್ತಾಯಿಲ್ಲ.
ಕೆಲಸ ಅಲ್ಲಿಲ್ಲ, ಏನು ಮಾಡೋಕ್ಕಲ್ಲಿ ಕೆಲಸ ಇಲ್ಲ, ಅದಕ್ಕೋಸ್ಕರ ಈ ಕಡೆಗೆ ಬಂದಿದ್ದಾರೆ ಅವರು, ಅದಕ್ಕೆ ಬಂದಿದ್ದಾರೆ. ನಮ್ಮ ಲೋಕಲ್ ಜನ ಯಾರೂ ಬರೋಲ್ಲ ಕೆಲಸಕ್ಕೆ, ಲೇಬರ್ಸ್ ಯಾರೂ ಇಲ್ಲ ಲೋಕಲ್. ಹಾಂ, ಲೋಕಲ್ ಕಮ್ಮಿ ಇದ್ದಾರೆ. ಲೇಬರ್ ಕೆಲಸ ಇವರು ಅಸ್ಸಾಮವ್ರು ಇದ್ದಾರೆ. ನಾನು ನಾನು ಬಂದು ಈಗ ಒಂದು ಒಂಬತ್ತು ಹತ್ತು ವರ್ಷ ಆಗಿದೆ ನಾನು ಬಂದು. ನಮ್ಮ ಫಾದರ್ ಇದ್ದಾರೆ, ನಮ್ಮ ಫಾದರ್ ಇದ್ದಾರೆ. ಹಾಂ, ನಮ್ಮ ನಮ್ಮ ಫ ನಮ್ಮ ಫಾದರ್ ಇದ್ದಾರೆ, ಅವ್ರು ನಮ್ಮ ಫಾದರ್ ಅವರು. ಹಾಂ, ಮೂವತ್ತು ವರ್ಷ ಆಗಿದೆ, ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಅವರಿಗೆ. ಈಗ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಹಾಯ್ ಹಾಯ್ ಹಾಂ, ಏನು ಗೊತ್ತಾಗತ್ತೆ ನನಗೆ?
ಹಾಯ್, ನಿಮಗೇನು ಗೊತ್ತಾಗಲ್ಲ ಅಲ್ವಾ?
ನಾನು ನನಗೆ ವಯಸ್ಸಾಗೋಯ್ತು,
ಚಿಕ್ಕ ಪಾಪು ನೀವು, ಏನು ಗೊತ್ತಾಗಲ್ಲ. ಮೂವತ್ತೈದು ವರ್ಷದಿಂದ ಮಗ್ಗೆ ಸಂತೆಲಿ ವ್ಯಾಪಾರ ಮಾಡ್ತಿದ್ದಾರೆ, ವಯಸ್ಸಾಯ್ತು ಏನು ಗೊತ್ತಾಗಲ್ಲ ಅಂತ ಕತೆ ಹೇಳ್ತಾ ಇದ್ದಾರೆ.
ಗೊತ್ತಾಗ್ತಾ ಇಲ್ಲ. ಅದರಿಂದ ನೀವು ಏನಾರು ಹೇಳಿದರೆ ಹೇಳ್ತೀನಿ.
ನಾವ್
ನಾವು ಸುಮಾರು ಈ ಸಂತೆ ಮೂವತ್ತೈದು ವರ್ಷ ಕಾಲದಿಂದ ನಾನು ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮಗ ಎದ್ದಿದ ಮೇಲೆ ನಮ್ಮ ಮಗ ನಾನು ಸೇರಿ ಮಾಡ್ತಾ ಇದ್ದೀನಿ. ಮುಂಚೆ ನಾನು ಒಬ್ಬ ಮಾಡ್ತಾ ಇದ್ದೆ, ಇವಾಗ ನಮ್ಮ ಜೊತೆಗೆ ನಮ್ಮ ಮಗನೂ ಬಂದಿದ್ದಾನೆ. ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ನಾವು ಹಾಸನದವರು, Hassan, Tanneerhalla, Raghavendra Nagar, second cross, B M road, Hassan.
address ಹೇಳ್ತಾರ ಅವರು. ಕಡಲೆಬೇಳೆ, ತೊಗರಿಬೇಳೆ ಎಷ್ಟಾಯ್ತು? ನೂರ ಎಂಬತ್ತಾ? ತಗೊಳ್ಳಿ.
ಅಂತ ಹೇಳಿದ್ರೆ ಒಂದು ಗ್ರಂಥದಲ್ಲೇ ಬರೆದಿದೆ ಇದು. ಏನಂತ, ಒಂದು ವ್ಯವಹಾರಕ್ಕೆ ಒಂದು ಪ್ರತಿಯೊಂದು ಕ್ಷಣಕ್ಕೂ ಒಂದು ವಾಕ್ಯ ಇದೆ, ಒಂದು ವಾಡಿಕೆ ಇದೆ. ಅದೇ ಥರ ಈ ಸಂತೆ ವ್ಯಾಪಾರಕ್ಕೂ ಒಂದು ವಾಡಿಕೆ ಇದೆ. ಏನಂತ, ನಾನು ಒಂದು ವ್ಯಾಪಾರಸ್ಥ, ವ್ಯಾಪಾರ ಮಾಡೋದು ನನ್ನ ಒಂದು ಧರ್ಮ, ಇದು ಪರಿಶ್ರಮ ಇದೆಯಲ್ಲ, ಅದು ನನ್ನ ಜೀವನಕ್ಕೆ ಒಂದು ಪೂಜೆ ಅದು. ಈ ಬರೋ ಗ್ರಾಹಕಗಳೇ ನಮ್ಮ ದೇವರುಗಳು. ಹೇಗೆ ಅಂತೀರಾ, ಈಗ ಅಣ್ಣ ಅಂತ ಹೇಳ್ತೀವಿ, ತಮ್ಮ ಅಂತ ಹೇಳ್ತೀವಿ, ಬನ್ನಿ ಸರ್ ಅಂತ ಕರಿತೀವಿ, ಬನ್ನಿ ತಾಯಿ ಅಂತ ಹೇಳ್ತೀವಿ, ಬನ್ನಿ ಪೂಜಾರಿ ಅಂತ ಕರಿತೀವಿ. ಇದೊಂದು ಧರ್ಮ ಆಗ್ಬಿಡುತ್ತೆ. ಇದು ಒಂದು ಗಿರಾಕಿಗೆ ಒಂದು ಗೌರವ ಕೊಟ್ಟಂಗೆ, ಹೇಗೆ ಒಂದು ಗಾಡಿಗೆ ಒಂದು ಗೌ ಬೆಲೆ ಕೊಟ್ಟಂಗೆ, ಆ ಥರ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ಪೂರ್ತಿ ಸತ್ಯದಲ್ಲಿ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ಕೆಲವರು ಇದರಲ್ಲಿ ಸುಳ್ಳು ಹೇಳಬೇಕಾಗುತ್ತೆ. ಯಾಕಂತ ಹೇಳಿದರೆ ಇದರಲ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ನಾವು ಲಾಭ ಇಡಬೇಕು. ಈಗ ಇಲ್ಲ ಸರ್ ಅಷ್ಟೇ ಬರುತ್ತೆ ಸತ್ಯಾಗ್ಲು ಅಂತ ಸತ್ಯ ಮಾಡಿಬಿಡ್ತೀವಿ ನಾವು. ಈಗ ಟೂ ಹಂಡ್ರೆಡಿಗೆ ತಂದಿರ್ತೀವಿ, ಈಗ ಒಂದು ಟ್ವೆಂಟಿ ರುಪೀಸ್ ಇಟ್ಟು ವ್ಯಾಪಾರ ಮಾಡ್ತೇವೆ, ಟೂ ಹಂಡ್ರೆಡಿಗೆ ಕೊಡೋದಿಲ್ವಪ್ಪ ಇದು ಅಂತ ಕೇಳ್ತಾರೆ ಕಸ್ಟಮರ್ಸು. ಇಲ್ಲ ಸತ್ಯಾಗ್ಲೂ ಬರಲ್ಲ ಅಂತ. ಅದರಲ್ಲಿ ಸತ್ಯ ಇದೆಯಲ್ಲ, ಅದು ಸುಳ್ಳು. ಅದ್ರ ಪ್ರಕಾರ ಅದ್ರ ಇಲ್ಲ ಇಲ್ಲ ಅದ್ರ ಪ್ರಕಾರ ಅದ್ರ ಪ್ರಕಾರನೇ ನಾವು ನಡ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲಿ ಜನ ಹೆಂಗೆ ಮೊದ್ಲುಗೂ ಇವಾಗ ಡಿಫ್ರೆನ್ಸ್ ಹೇಗಿದೆ?
ಸ್ವಲ್ಪ ಅವರು ಈ ಕಡೆ ಹೊರಗಡೆಯವರು ಸ್ವಲ್ಪ ಬಂದಿದ್ದಾರೆ, ಯಾರು ಅಸ್ಸಾಂ ಕಡೆಯವರು ಅವರು, ಆಮೇಲೆ ಇಲ್ಲಿನ ಜನ ಎಲ್ಲ ಒಟ್ಟಿಗೂಡಿ ಎಲ್ಲ ಸಂತೆ ಚೆನ್ನಾಗಿ ನಡೆಯುತ್ತೆ, ತುಂಬಾ ನಡೆಯುತ್ತೆ. ಆದರೆ ಬಟ್ಟು ಸ್ವಲ್ಪ ಈಗ ವಾಟರ್ ಸ ಇದ್ದಲ್ವಾ, ಮಳೆಗಾಲ ಅಲ್ವಾ, ಸ್ವಲ್ಪ ಜನ ಕಮ್ಮಿ. ಬೇಸಿಗೆ ಕಾಲದಲ್ಲಿ ಕಾಫಿ ಸೀಸನ್ ಬರುತ್ತೆ, ಆವಾಗ ತುಂಬ ಕೂಡಿರುತ್ತೆ ವ್ಯಾಪಾರ, ಜಾಸ್ತಿ ಜಾಸ್ತಿ ಇರುತ್ತೆ ಆವಾಗ.
ಇದ್ರಿಂದಾನು ಜಾಸ್ತಿ ಕ್ರೌಡ್ ಇರುತ್ತೆ ಅವಾಗೆಲ್ಲ. ಇವಾಗ ಆಲ್ರೆಡಿ ಇಷ್ಟು ತುಂಬಾ ಕ್ರೌಡ್ ಇದೆ.
ನವಂಬರ್, ಇವಾಗ ನವಂಬರ್ ಡಿಸೆಂಬರ್ ಜನವರಿಗೆ ಈ ಮೂರು ತಿಂಗಳು ವರ್ಷದಲ್ಲಿ ಭಾಳ ಭಯಂಕರ ಜನ ಸೇರ್ತಾರೆ. ಯಾಕಂತ ಹೇಳಿದ್ರೆ ಕಾಫಿ ಇರುತ್ತೆ ಸೀಸನ್ನು, ಆವಾಗ ಮೆಣಸು ಸೀಸನ್ ಇರುತ್ತೆ, ಅದೇ ಹಾಗಾಗಿ ಎಲ್ಲ ಪ್ರತಿಯೊಂದು ಚೆನ್ನಾಗಿ ನಡೀತೆ ಎಲ್ಲ ಕಡೆನೂ.
ಇದೆಲ್ಲ ನೀವು ಫ್ರೂಟ್ಸ್ ಎಲ್ಲ ತಗೊಂಡು ಎವ್ರಿ ಡೇ ಟ್ರಾವೆಲ್ ಮಾಡ್ತೀರಾ?
ಫ್ರೂಟ್ಸ್ ಹಾಂ, ಟ್ರಾವೆಲ್ಸ್ ಮಾಡ್ತೀವಿ.
ಹೆಂಗ್ ಟ್ರಾವೆಲ್ ಮಾಡ್ತೀರಾ ಇದೆಲ್ಲ?
ನಮ್ದು ಆಪ್ ಆಡೋ ಇದೆ ನಮ್ಮದು. ಆಪ್ ಆಡೋದ್ರಲ್ಲಿ ಡೈಲಿ ಹೋಗ್ತೀವಿ, ಡೈಲಿ ಬರ್ತೀವಿ.
ಆಟೋದ ಡೈಲಿ ಎಲ್ಲ ಕಡೆ?
ಆ ಮಂಡಿ ಇರುತ್ತೆ ಹಾಸನದಲ್ಲೇ.
ಹಾ
ನಮ್ಗೆ ಏನು ಬೇಕು ಪದಾರ್ಥ, ಏನು ಬೇಕು ಸಂತೆಯಲ್ಲಿ ಏನು ಹೋಗುತ್ತೆ, ಏನು ಚೆನ್ನಾಗುತ್ತೆ, ಬಿಸ್ನೆಸ್ ಆಗುತ್ತೆ, ಆ ಪದಾರ್ಥನ ಹಾಕ್ಕೊಂಡು ನಾವು ಸಂತೆಗೆ ಹೋಗ್ತೀವಿ.
ಹಾ ಹಾ ಇದು ಡ್ರ್ಯಾಗನ್ ಫ್ರೂಟ್ ಎಷ್ಟು ಕೆ ಜಿ?
ನೂರು ರೂಪಾಯಿ ಕಿಲೋ.
ನೂರು ರೂಪಾಯಿ ಕೊಡಿ.
ನಿಮಗೆ ಕಿಲೋ ಮೇಲೆ ಹತ್ತು ರೂಪಾಯಿ ಡಿಸ್ಕೌಂಟ್ ನಿಮಗೆ.
ಓ, Hassan News ಅಂತ ಡಿಸ್ಕೌಂಟ್. ಹಾಸನ್ ನ್ಯೂಸ್ಗೋಸ್ಕರ ನಮಗೆ ಇವಾಗ ಟೆನ್ ರುಪೀಸ್ ಡಿಸ್ಕೌಂಟ್ ಬೇರೆ ಕೊಡ್ತಿದ್ದಾರೆ. ಓಕೆ, ಎರಡು ಕೆ ಜಿ ಕೊಡಿ ನಮಗೆ.
ಬನ್ನಿ madam, thank you visit again.
Thank you.
ಇದೇ ಇದಕ್ಕೋಸ್ಕರನೇ ನನಗೆ ಸಂತೆ ಇಷ್ಟ ಆಗೋದು. ಎಲ್ಲರೂ ಏನಂದ್ರೆ ಒಂದು ಅಪ್ನಾಪನ್ ಅಂತ ಹೇಳ್ತೀವಿ ಹಿಂದಿಯಲ್ಲಿ, ಆ ಥರ ಎಲ್ಲರೂ ನಮಗೆ ಇದು ಮಾಡಿ ಅವ್ರು ತಿನ್ನಿ ಅಂತ ಕೊಡ್ತಾರೆ, ಒಬ್ರು ಬನ್ನಿ ಅಂತ ಕರೀತಾರೆ. This is what I love about markets.
Hi ಹೇಳಿ.
ಆಯ್ ಆಯ್.
ಅಲ್ಲಿ ಅಲ್ಲಿ ಹಾಯ್. ಎಲ್ಲಿ, ಯಾವ ಊರು?
ಇದೇ ಮಗ್ಗೆನೆಯ, ಮಗ್ಗೆ ಹತ್ರ ಬಸಾಪುರ.
ಮಗ್ಗೇನೇನಾ? ಏನೋ ಹೇಳ್ತಿದ್ದಲ್ಲ ಅವಾಗ್ಲೇ, ಟಿವಿಲ್ ನೋಡ್ತೀನಿ, ನಮ್ಮ ಊರಿಗೆ ಬಂದಿದ್ರು ಅಂತ ಹೇಳ್ತೀನಿ ಅಂತ ಹೇಳಿ ಅಲ್ಲಿ.
ಹೆಣ್ಮಕ್ಳು ನಮ್ಮ ಮಗ್ಗಿಗೆ ಬಂದು ಆಪಲ್ ತಿಂತಾವೆ, ಹಣ್ಣು ತಿಂತಾವೆ.
ತಾತ, ಎಷ್ಟು ಈರುಳ್ಳಿ
ಇಪ್ಪತ್ತು ರೂಪಾಯಿ ಈರುಳ್ಳಿ.
ತಗೊಳ್ಳೋಣ?
ಹಾಂ ಹಾಂ.
ತಗೋಬೇಕಂದ್ರೆ ಉತ್ತರ ಕೊಡ್ಬೇಕು. ಎಷ್ಟು ವರ್ಷದಿಂದ ಸಂತೆ ವ್ಯಾಪಾರ ಮಾಡ್ತಿದ್ದೀರಾ?
ನಾನು ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನನಗೆ ವಯಸ್ಸಿಂದ, ಈಗ ಐವತ್ತು ಅರುವತ್ತು ವರ್ಷ, ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ
ನಿಮಗೆ ಇಪ್ಪತ್ತು ವರ್ಷ ಇದ್ದಾಗಿಂದ ಮಾಡ್ತಾ ಇದ್ದೀರಾ? ನಲ್ವತ್ತು ವರ್ಷದಿಂದ. ಹೆಂಗಿದೆ ಸಂತೆ?
ಸಂತೆ ಪರವಾಗಿಲ್ಲ, ಚೆನ್ನಾಗಿದೆ. ರಂಡೆ ಇಲ್ಲೆಲ್ಲವ ಇದ ಗಾಯ ಹಾಕಕ್ಕೆ ಇದು ಮಂಡಲ ಪಂಚಾಯತ್ತವರು ಒಂದು ಶೆಡ್ ಹೊಡೀರಿ ಅಂದ್ರೆ ಮಾಡ್ತಾಯಿಲ್ಲ, ಶೆಡ್ ಹೊಡಿತಾ ಇಲ್ಲ ಅವರು.
ಶೆಡ್ ಹೊಡಿತಿಲ್ವಾ? ನೀವೆಲ್ಲ ಕಂಪ್ಲೇಂಟ್ ಮಾಡ್ಬಿಟ್ಟು ಸ್ಟ್ರೈಕ್ ಮಾಡ್ಬೇಕು ತಾನೆ?
ಮಾಡಿದ್ರು ಅವ್ರು ಕೇಳೋಕ್ಕಲ್ಲ, ಅಲ್ಲಿ ಮಾಡಿದ್ವಿ ಇಲ್ಲಿ ಮಾಡಿದ್ವಿ, ದುಡ್ಡಿಲ್ಲ ಅಂತಾರೆ.
ಹೋಲಿ ಬಿಡಿ, ಅವರಿಗೆ ನಾವೀಗ ಮನವಿ ಮಾಡ್ತೀವಿ, ಶೆಡ್ ಹೊಡಿರಿ ಮಗ್ಗೆ ಸಂತೆಗೆ.
ಹಾಂ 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 ಮಂಡಲ ಪಂಚಾಯತಿಯವರು.
ಯಾರು? ಮಂಡಲ್ ಪಂಚಾಯತಿ ಅವರ ತಾತ ಹೇಳ್ತಿದ್ದಾರೆ, ಮಂಡಲ್ ಪಂಚಾಯತಿ ಅವ್ರು ಬಂದು ಶೆಡ್ ಹೊಡಿಲೇಬೇಕು ಮಗ್ಗೆ ಸಂತೆಗೆ.
ಹಾಂ, ಹೊಡಿಲೇಬೇಕಿಲ್ಲಿ, ಹೊಡಿಲೇಬೇಕು ಅವರು.
ಇಲ್ಲ ಹೇಳಿ, ಹೊಡಿಲೇಬೇಕು, ಇಲ್ಲ ಅಂದ್ರೆ ಬಿಡಲ್ಲ ನಾವು.
ದುಡ್ಡಿಲ್ಲ, ಮಂಡಲ ಪಂಚಾಯತಿಲಿ ದುಡ್ಡಿಲ್ಲ ಅಂತಾರೆ.
ಹಾ
ಬರೀ ಏನು ಮಾಡ್ಸಕ್ಕಲ್ಲ, ಆದಾಯ ಜಾಸ್ತಿ ಐತೆ ನಮ್ಮ ಮಗ್ಗಲ್ಲಿ, ಏನು ಮಾಡ್ಸಲ್ಲ.
ಹಾ ಬಿಡಲ್ಲ ನಾವು ಸುಮ್ನೆ ನಿಮ್ನ.
ನಿಮ್ಮ ಸುಮ್ಮನೆ ಬಿಡಲ್ಲ ನಾನು, ಬಂದೇ ಬರ್ತೀವಿ, ಮಾಡೇ ಮಾಡ್ತೀವಿ.
ನಾವು ಬಂದೇ ಬರ್ತೀವಿ, ಸ್ಟ್ರೈಕ್ ಮಾಡೇ ಮಾಡ್ತೀವಿ. ಈರುಳ್ಳಿ ಕೊಡಿ ತಾತ ಎರಡು ಕೆಜಿ.
ಸರಿ, thank you.
Thank you, thank you. ಮಗ್ಗೆ ಸಂತೆ ಮಧ್ಯೆ ನಾವು ಇವಾಗ ಬ್ರೇಕ್ ತಗೊಂಡು ಊಟಕ್ಕೆ ಬಂದಿದ್ದೀವಿ. ಹೋಟೆಲ್ ನೇಮ್ ಬಂದು ಕಾಣಿಸ್ತಿಲ್ಲ, ಶ್ರೀ ಕೆಂಚಾಂಬ ಹೋಟೆಲ್ ಅಂತ. ಫಸ್ಟ್ ಟೈಮ್ ಬಂದಿದ್ದೀವಿ, ಹೆಂಗಿರುತ್ತೆ ಟೇಸ್ಟ್ ಅಂತ ನೋಡೋಣ ಅಂತ. ಖಾನಾ ಟೈಮ್.
ಹೊಟ್ಟೆ ಹಸಿತಾ ಇದೆ.
ಸ್ವಾಗಿ ಇಲ್ಲಿ ಊಟಕ್ಕೆ ಬಂದಿದ್ವಿ, ಊಟ ತುಂಬ ಚೆನ್ನಾಗಿತ್ತು. ಹಾಯ್.
ಹಾಯ್.
ಇವರು ನಮಗೆ ಒಳ್ಳೆ ಊಟ ಕೊಟ್ಟರು, ಜೊತೆಗೊಂದು ಆಫರ್ ಇಟ್ಟಿದ್ದಾರೆ. ಹೊನ್ನವಳ್ಳಿ ಅವ್ರ ಊರು,
ಕೆಂಚಂಬ ಕೆಂಚಂಬ ಹೊಸಕೋಟೆ,
ಕೆಂಚಮ್ಮನ ಹೊಸಕೋಟೆ ಹತ್ರ. ಸೊ ಅವರ ಊರಿಗೆ ಬಂದ್ರೆ ನಮಗೆ ಒಂದು ಟ್ರಿಪ್ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ.
ಹೊನ್ನವಳ್ಳಿ. ಖಂಡಿತ ಖಂಡಿತವಾಗಿಯೂ.
ಅವ್ರ ಹಾಸ್ಪಿಟಾಲಿಟಿ ಅವ್ರ ಹಾಸ್ಪಿಟಾಲಿಟಿ.
ಎಲ್ಲ ಆ, ಹೇಮಾವತಿ ನದಿ ತುಂಬಿ ಹರಿತಾ ಇದೆ, ಅದನ್ನೆಲ್ಲ ನೋಡ್ಬೋದು. ಒಳ್ಳೆ ಕಾಫಿ, ಮಲೆನಾಡು ತುಂಬ ಚೆನ್ನಾಗಿದೆ, ನೋಡುವಂಥ ಒಳ್ಳೊಳ್ಳೆ ಪ್ಲೇಸ್ ಇದೆ.
ಆ, ಇಲ್ಲಿ ಸುತ್ತಮುತ್ತ ರಂಗನ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಮತ್ತೆ ದೇವಸ್ಥಾನಗಳು.
ನಮ್ಮೂರಿಗೆ ಬನ್ನಿ, ನಮ್ಮೂರಲ್ಲಿ ಚೆನ್ನಾಗಿ ನೋಡ್ಕೊಳ್ತೀವಿ, ಹೊಳೆ ಎಲ್ಲ ತೋರಿಸ್ತೀವಿ, ಬೋಟಲ್ಲಿ ಕರ್ಕೊಂಬೈತೀವಿ.
ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ನೋಡ್ಲಿಕ್ಕೆ ಒಳ್ಳೊಳ್ಳೆ ಪ್ಲೇಸ್ ಇದೆ, ಬನ್ನಿ.
ನೋಡಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಆದ್ರೆ ಸಂತೆ ಸಂಬಂಧನ ಬೆಸೀತು.
ಫಸ್ಟ್ ಟೈಮ್ ನಾವು ಮೀಟ್ ಮಾಡಿರೋದು ಇವರಿಗೆ. ಅವ್ರ ಹಾಸ್ಪಿಟಾಲಿಟಿ ಎಷ್ಟು ಚೆನ್ನಾಗಿದೆ ಅಂದರೆ ಅವ್ರು ಡೈರೆಕ್ಟ್ ಮನೆಗೇನೆ ಕರೀತಾ ಇದ್ದಾರೆ, ಬನ್ನಿ ಇವ್ರು ಒಂದಿನ ರಜಾ ಹಾಕಿ ನಮಗೆ ಇದು ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ನೀವು ಬರ್ತೀರಾ ಅಂದ್ರೆ ಒಂದಿನ ಮುಂಚೆನೆ ಫೋನ್ ಮಾಡಿ ಬರಬೇಕು. ನಾವು ಒಂದಿನ ರಜೆ ಮಾಡ್ತೀವಿ ನಿಮಗೋಸ್ಕರ. ಬನ್ನಿ, ಎಲ್ಲರನ್ನು ಕರ್ಕೊಂಡೋಗಿ ತೋರಿಸ್ತೀವಿ.
ಇಲ್ಲ, ಈಗ ಮಳೆಗಾಲ, ನಮಗೆ ರೆಸ್ಟ್ ಸಿಗುತ್ತೆ.
Thank you so much, thank you.
Thank you.
Thank you. ಊಟ ತುಂಬ ಚೆನ್ನಾಗಿತ್ತು. Thank you so much.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ನನ್ಗೆ ಯಾರು ಇಲ್ಲಲ್ಲವ ಹೇಳಕ್ಕೆ ಮಾಡಕ್ಕೆ.
ಇವರು ಏನೋ ಪ್ರಾಬ್ಲಮ್ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ ಅಸ್ಸಾಂ ಅವ್ರ ಬಗ್ಗೆ. ಏನು ಪ್ರಾಬ್ಲಮ್ ಆಗ್ತಿದೆ?
ಮೀನು ಮೀನು ಮೀನು, ಬಾಂಗ್ಡಾಯಿ ಬೂತಾಯಿ ಮಳ್ಳಿ ಮೀನು, ಯಾವ ಮೀನು ಬೇಕು ಬನ್ನಿ ಬನ್ನಿ.